ನಾವು ಚಿಕ್ಕದ್ರಿಂದ Vishnu ವಿನ ಹಲವಾರು ಅವತಾರಗಳ ಬಗ್ಗೆ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ, ವೇದಗಳಲ್ಲಿ ಕತೆಗಳನ್ನ ಕೇಳ್ತಾ ಬಂದಿದ್ದೀವಿ. ಅದೇ Shiva ಯಾಕೆ Vishnu ವಿನ ರೀತಿ ಭೂಮಿ ಮೇಲೆ ಹುಟ್ಟಿ ಮನುಷ್ಯನ ದುಃಖ ದುಮ್ಮಾನಗಳನ್ನ ಅನುಭವಿಸಿ ಮರಣ ಹೊಂದುವಂತಹ ಅವತಾರಗಳನ್ನ ತಾಳಲ್ಲ? Vishnu ಯಾಕೆ ಪದೇ ಪದೇ ಭೂಮಿ ಮೇಲೆ ಅವತಾರನ ತಾಳ್ತಾನೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ. ಅದನ್ನ ಹೇಳಕ್ಕಿಂತ ಮುಂಚೆ ಅಲ್ಲೇ ಪಕ್ಕದಲ್ಲಿ ಕಾಣ್ತಿರೋ ಗಂಟೆ ಹೊಡೆದ್ಬಿಡಿ. ದೇವರು ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಕಾಣಿಸುತ್ತೆ. ಮೊದಲಿಗೆ Vishnu ಯಾಕೆ ಭೂಮಿ ಮೇಲೆ ಪದೇ ಪದೇ ಅವತಾರ ತಾಳ್ತಾನೆ ಅನ್ನೋದನ್ನ ಅರ್ಥ ಮಾಡ್ಕೋಣ. ಪುರಾಣಗಳ ಎಲ್ಲಾ ಶಾಪಗಳಿಗಿಂತ ಅತಿ ಮುಖ್ಯವಾದಂತಹ ಶಾಪ ಭೃಗು ಮಹರ್ಷಿ Vishnu ವಿಗೆ ಕೊಟ್ಟಂತಹ ಶಾಪ. ಈ ಶಾಪದ ಕಾರಣದಿಂದ Vishnu ಭೂಮಿ ಮೇಲೆ ಪದೇ ಪದೇ ಜನಿಸೋ ಹಾಗಾಯ್ತು. ಭೃಗು ಮಹರ್ಷಿ ಏನಕ್ಕೆ Vishnu ಗೆ ಶಾಪ ಕೊಟ್ಟರು ಅಂತ ಯೋಚಿಸ್ತಿದ್ದೀರಾ? ಯಾಕಂದ್ರೆ ಮತ್ಸ್ಯ ಪುರಾಣದ ಪ್ರಕಾರ ದೇವತೆಗಳು ಮತ್ತು ಅಸುರರ ಮಧ್ಯೆ ಯುದ್ಧ ನಡೀತಿರುವಂತಹ ಸಂದರ್ಭದಲ್ಲಿ ಮಹರ್ಷಿ ಭೃಗು ಮತ್ತು ಆತನ ಹೆಂಡತಿಯಾದಂತಹ ಕಾವ್ಯ ಮಾತೆಗೆ ಒಂದು ಮಗು ಜನಿಸುತ್ತೆ. ಅದರ ಹೆಸರೇ ಶುಕ್ರಾಚಾರ್ಯ. ಶುಕ್ರಾಚಾರ್ಯ ಚಿಕ್ಕವನಿದ್ದಾಗ ಅಂಗಿರಸ್ ಅನ್ನುವಂತಹ ಋಷಿ ಬಳಿ ವಿದ್ಯಾಭ್ಯಾಸ ಪಡಿತಿರ್ತಾನೆ. ಅದೇ ಆಶ್ರಮದಲ್ಲಿ ಅಂಗಿರಸ್ನ ಮಗ ಆದಂತಹ ಬೃಹಸ್ಪತಿ ಕೂಡ ವಿದ್ಯಾಭ್ಯಾಸ ಪಡಿತಿರ್ತಾನೆ. ಬೃಹಸ್ಪತಿ ಯಾರು ಅಂದ್ರೆ ದೇವತೆಗಳ ಗುರು. ಶುಕ್ರಾಚಾರ್ಯರು ಬೃಹಸ್ಪತಿಗಿಂತ ತುಂಬಾ ಬುದ್ಧಿವಂತರಾಗಿರ್ತಾರೆ ಮತ್ತು ವೇದಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಆದರೂ ಬೃಹಸ್ಪತಿ ಅಂಗಿರಸ್ನ ಮಗ ಆದ ಕಾರಣ ಅಂಗಿರಸ್ ತುಂಬಾ ಪಕ್ಷಪಾತ ಮಾಡ್ತಿರ್ತಾರೆ. ಇದರಿಂದ ಕೋಪಗೊಂಡ ಶುಕ್ರಾಚಾರ್ಯರು ಅಂಗಿರಸ್ನ ಆಶ್ರಮವನ್ನ ತ್ಯಜಿಸಿ ಋಷಿ ಗೌತಮರ ಬಳಿ ಹೋಗಿ ವಿದ್ಯಾಭ್ಯಾಸ ಪಡಿತಾರೆ. ಮುಂದೆ ಶುಕ್ರಾಚಾರ್ಯರು ಎಷ್ಟೇ ತಿಳಿದು ಬುದ್ಧಿವಂತರಾದ್ರೂ ದೇವತೆಗಳು ಬೃಹಸ್ಪತಿಯನ್ನ ತನ್ನ ಗುರುವಾಗಿ ಸ್ವೀಕರಿಸ್ತಾರೆ. ಈ ಘಟನೆ ಶುಕ್ರಾಚಾರ್ಯರನ್ನು ಅಸುರರ ಜೊತೆ ನಿಲ್ಲೋ ಹಾಗೆ ಮಾಡುತ್ತೆ. ನಂತರ ಶುಕ್ರಾಚಾರ್ಯರು ಅಸುರರಿಗೋಸ್ಕರ ಶಿವನ ಕುರಿತು ತಪಸ್ಸು ಮಾಡಿ ಸಂಜೀವಿನಿ ಮಂತ್ರ ಪಡೆಯೋದಕ್ಕೆ ಮುಂದಾಗ್ತಾರೆ. ಒಂದು ಸಲ ಸಂಜೀವಿನಿ ಮಂತ್ರ ಪಡೆದ್ರೆ ಸತ್ತವರನ್ನ ಮತ್ತೆ ಬದುಕಿಸುವಂತಹ ಶಕ್ತಿ ಸಿಗುತ್ತೆ. ಈ ವಿಚಾರನ ತಿಳಿದಂತಹ ದೇವತೆಗಳು ಮೃತ ಸಂಜೀವಿನಿ ಸ್ತೋತ್ರ ಯಾವುದೇ ಕಾರಣಕ್ಕೂ ಅಸುರರಿಗೆ ಸಿಗಬಾರದು, ಸಿಕ್ಕರೆ ಅವರು ತುಂಬಾ ಶಕ್ತಿಶಾಲಿಗಳಾಗ್ತಾರೆ ಅಂತ ಅಸುರರ ಮೇಲೆ ದಾಳಿ ಮಾಡೋದಕ್ಕೆ ಮುಂದಾಗ್ತಾರೆ. ಈ ವಿಚಾರ ತಿಳಿದಂತಹ ಶುಕ್ರಾಚಾರ್ಯರು ಎಲ್ಲಾ ಅಸುರರನ್ನು ತನ್ನ ತಂದೆಯಾದಂತಹ ಭೃಗುವಿನ ಆಶ್ರಮದಲ್ಲಿ ಆಶ್ರಯ ಪಡೆಯುವಂತೆ ಮಾಡ್ತಾರೆ. ನಂತರ ತಪಸ್ಸಿಗೆ ಹೊರಡ್ತಾರೆ. ಶುಕ್ರಾಚಾರ್ಯರು ಇಲ್ಲದ ಸಮಯವನ್ನೇ ಉಪಯೋಗಿಸಿಕೊಂಡಂತಹ ಇಂದ್ರ ಮತ್ತು ಮಿಕ್ಕ ದೇವತೆಗಳು ಅಸುರನ್ನ ಮಟ್ಟ ಹಾಕೋದಕ್ಕೆ ಆಶ್ರಮದ ಮೇಲೆ ದಾಳಿ ಮಾಡ್ತಾರೆ. ಆದ್ರೆ ಅಲ್ಲಿ ಅಸುರರನ್ನ ಕಾಪಾಡೋದಕ್ಕೆ ಭೃಗು ಮಹರ್ಷಿಗಳು ಇರೋದಿಲ್ಲ. ಆದ್ರಿಂದ ಅಸುರರು ಕಾವ್ಯಮಾತೆಯ ಬಳಿ ಓಡೋಗ್ತಾರೆ. ಆಗ ಕಾವ್ಯಮಾತೆ ತನ್ನ ಯೋಗಿನಿ ಶಕ್ತಿಗಳನ್ನ ಬಳಸಿ ಇಂದ್ರ ಮತ್ತೆ ಮಿಕ್ಕ ದೇವತೆಗಳನ್ನ ಭಯ ಬೀಳಿಸಿ ಅಲ್ಲಿಂದ ಓಡಿ ಹೋಗೋ ರೀತಿ ಮಾಡ್ತಾಳೆ. ಇದರಿಂದ ಭಯಗೊಂಡಂತಹ ಇಂದ್ರ ಮತ್ತೆ ದೇವತೆಗಳು ಸೀದಾ Vishnu ವಿನ ಬಳಿ ಓಡಿ ಬರ್ತಾರೆ. Vishnu ವಿನ ಬಳಿ ಆದ ಎಲ್ಲಾ ಘಟನೆಗಳನ್ನು ತಿಳಿಸಿ ಅವನ ಚರಣಗಳನ್ನ ಹಿಡ್ಕೊಂಡು ನಮ್ಮನ್ನ ಕಾಪಾಡುವಂತ ಬೇಡಿಕೊಂಡಾಗ Vishnu ದೇವತೆಗಳನ್ನು ಕಾಪಾಡೋದಕ್ಕೆ ಇಂದ್ರನ ದೇಹದ ಒಳಗೆ ಪ್ರವೇಶ ಮಾಡ್ತಾನೆ. ನಂತರ ದೇವತೆಗಳು ಮತ್ತೆ ಆಶ್ರಮದ ಮೇಲೆ ದಾಳಿ ಮಾಡ್ತಾರೆ. ಈ ಬಾರಿ ಕೋಪಗೊಂಡಂತಹ ಕಾವ್ಯಮಾತೆ ದೇವತೆಗಳ ಅಟ್ಟಹಾಸನ ಮಟ್ಟ ಹಾಕೋದಕ್ಕೆ ಅವರೆಲ್ಲರನ್ನು ಅವಳ ಕ್ರೋಧದ ಜ್ವಾಲೆಯಲ್ಲಿ ಸುಟ್ಟು ಹಾಕ್ತೀನಿ ಅಂತ ಮುಂದಾದಾಗ ದೇವತೆಗಳನ್ನ ಕಾಪಾಡೋದಕ್ಕೋಸ್ಕರ Vishnu ತನ್ನ ಸುದರ್ಶನ ಚಕ್ರವನ್ನ ಕಾವ್ಯಮಾತೆ ಮೇಲೆ ಪ್ರಯೋಗ ಮಾಡ್ತಾನೆ. ಸುದರ್ಶನ ಚಕ್ರದ ಪರಿಣಾಮದಿಂದ ಕಾವ್ಯಮಾತೆಯ ತಲೆ ಉರುಳಿ ನೆಲಕ್ಕೆ ಬೀಳುತ್ತೆ. ಈ ವಿಚಾರವನ್ನು ತಿಳಿದಂತಹ ಭೃಗು ಮಹರ್ಷಿ ಒಂದು ಹೆಣ್ಣನ್ನು ಕೊಂದಂತಹ ಪಾಪಕ್ಕೆ Vishnu ವಿಗೆ ಶಾಪವನ್ನ ಕೊಡ್ತಾರೆ. ನೀನೂ ಸಹ ಭೂಮಿಯ ಮೇಲೆ ಪದೇ ಪದೇ ಜನಿಸಿ ಮನುಷ್ಯನ ರೀತಿ ದುಃಖ ದುಮ್ಮಾನಗಳನ್ನು ಅನುಭವಿಸಿ ಮರಣವನ್ನು ಹೊಂದುವಂತ ಶಾಪನ ನೀಡ್ತಾರೆ. ಇದೇ ಕಾರಣಕ್ಕೆ ಮುಂದೆ Vishnu ಭೂಮಿಯ ಮೇಲೆ ಅವತಾರಗಳನ್ನು ತಾಳಿ ಮರಣವನ್ನು ಹೊಂದಿದ ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತೆ. ಈಗ Shiva ಯಾಕೆ ಭೂಮಿ ಮೇಲೆ ಅವತಾರ ತಾಳಲ್ಲ ಅನ್ನೋದಕ್ಕೆ ಉತ್ತರ ಕೊಡೋದಾದ್ರೆ, ಬ್ರಹ್ಮ Vishnu ಮಹೇಶ್ವರರು ತ್ರಿಮೂರ್ತಿಗಳು ಅವರದೇ ಆದಂತಹ ಕರ್ತವ್ಯವನ್ನ ಮಾಡ್ತಿರ್ತಾರೆ. ಅಂದ್ರೆ ಬ್ರಹ್ಮ ಬ್ರಹ್ಮನ ಕರ್ತವ್ಯ ಏನಂದ್ರೆ ಸೃಷ್ಟಿ ಮಾಡೋದು. ಪ್ರತಿ ಜೀವ ಕಣಗಳೂ ಸಹ ಬ್ರಹ್ಮ ಸೃಷ್ಟಿ ಮಾಡಿದ ಮೇಲೇನೆ ಸೃಷ್ಟಿಯಾಗೋದು. ಆತ ಇಲ್ಲದೆ ಸೃಷ್ಟಿ ಯಾವುದೇ ಕಾರಣಕ್ಕೂ ಆರಂಭ ಆಗಲ್ಲ. ನಂತರ Vishnu ಸೃಷ್ಟಿಯನ್ನ ಕಾಯೋನು. ಒಂದು ಸಲ ಬ್ರಹ್ಮನಿಂದ ಪ್ರಕೃತಿ ಸೃಷ್ಟಿಯಾದ ಮೇಲೆ ಅದರ ಸಮತೋಲನಗಳನ್ನ ಕಾಪಾಡ್ಕೊಂಡು ಹೋಗೋಕ್ಕೆ ಬೇಕಾಗಿರುವಂತಹ ಶಕ್ತಿನೇ Vishnu. ಆತ ಕಾಲಕಾಲಕ್ಕೆ ಭೂಮಿ ಮೇಲೆ ಸೃಷ್ಟಿಯಾಗುವಂತಹ ಕೆಟ್ಟದ್ದನ್ನ ನಾಶ ಮಾಡ್ತಾ ಒಳ್ಳೆಯದನ್ನ ಪುನರ್ಸ್ಥಾಪನೆ ಮಾಡ್ತಾ ಸೃಷ್ಟಿಯನ್ನ ಮುಂದೆ ನಡೆಸ್ಕೊಂಡು ಹೋಗೋವನೇ Vishnu. ಕೊನೆಯದಾಗಿ Shiva ಅಂದ್ರೆ ವಿನಾಶಕ. ಭೂಮಿ ಮೇಲೆ ಸೃಷ್ಟಿಯಾಗುವಂತಹ ಪ್ರತಿ ಕಣಗಳಿಗೂ ಕೊನೆ ಅನ್ನೋದಿರುತ್ತೆ. ಹಾಗೆ ಬ್ರಹ್ಮ ಸೃಷ್ಟಿ ಮಾಡುವಂತಹ ಪ್ರಕೃತಿಯನ್ನ ನಾಶ ಮಾಡಕ್ಕೆ ಬರೋವನೇ Shiva. Shiva ಅಂದ್ರೆ ಎಲ್ಲದರ ಅಂತ್ಯನೇ ಆತ. ಆದ್ರಿಂದ ಆತ ಭೂಮಿಯ ಮೇಲೆ ಪದೇ ಪದೇ ಅವತಾರ ತಾಳ್ತಿರಲ್ಲ ಅಂತ ಪುರಾಣಗಳಲ್ಲಿ ಹೇಳಲಾಗುತ್ತೆ. ಹಾಗಂತ Shiva ಭೂಮಿಯ ಮೇಲೆ ಯಾವುದೂ ಅವತಾರನೇ ತಾಳಿಲ್ವಾ? ಆ ಪ್ರಶ್ನೆಗೆ ಉತ್ತರ ಕೊಡೋದಾದ್ರೆ ಹೌದು, Shiva ಭೂಮಿಯ ಮೇಲೆ ಒಂದಷ್ಟು ಅವತಾರಗಳನ್ನ ತಾಳಿದಾನೆ. ಅದರ ಪಟ್ಟಿನ ಹೇಳೋದಾದ್ರೆ ವೀರಭದ್ರ, ಕಾಲಭೈರವ, ಹನುಮಂತ, ದೂರ್ವಾಸ ಮತ್ತಿತರ ಅವತಾರಗಳನ್ನ ಭೂಮಿಲಿ ಸಮತೋಲನ ತಪ್ಪಿದಾಗ Vishnu ವಿನ ಜೊತೆ ಸೇರಿ ಸಮತೋಲನವನ್ನ ಸರಿ ಮಾಡೋದಕ್ಕೆ ಒಂದಷ್ಟು ಅವತಾರಗಳನ್ನ Shiva ಕೂಡ ತಾಳಿದ್ದಾನೆ. ಏನೇ ಆಗಲಿ, ಬ್ರಹ್ಮ Vishnu ಮಹೇಶ್ವರರು ಒಂದೇ ಶಕ್ತಿಯ ಮೂರು ಸ್ವರೂಪಗಳಿದ್ದ ಹಾಗೆ. ಅದ್ ಹೇಗೆ ಅಂತ ಕೇಳ್ತೀರಾ? ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಮ್ಮ ಚಾನೆಲ್ನಲ್ಲಿ ರಿಲೀಸ್ ಆದಂತಹ ಈ ವಿಡಿಯೋನ ನೋಡಿ. ಇದಾಗಿತ್ತು ಇವತ್ತಿನ ನಮ್ಮ ಕಂಟೆಂಟ್. ಇನ್ನೂ ಈ ರೀತಿಯ ಹೆಚ್ಚು ಕಂಟೆಂಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.